ಏನಿಲ್ಲ ಕಣ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಿಟ್ರಲಿ ಬೆಳಗ್ಗೆ ಬೆಳಗ್ಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ವರೆ ಅಲ್ಲ ನೈನ್ ಟ್ವೆಂಟಿ ಫೈವ್ ಆಗ್ತಾ ಇದೆ. ಸೊ ಎಸ್, ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಲಕ್ಷಿತ್ ಸ್ಕೂಲಿಗೆ ಹೋದ. ಆ್ಯಂಡ್ ಪ್ರಾಬ್ಲಿ ಈ ವ್ಲಾಗ್ ಬರೋಷ್ಟರಲ್ಲಿ ಒಂದು ವಾರ ಆಗಿರುತ್ತೆ ಅಂದ್ಕೊಂತೀನಿ ಈ ವ್ಲಾಗ್ ಬರೋಷ್ಟರಲ್ಲಿ, because ತುಂಬ vlogs ಲೈನ್ಡ್ ಅಪ್ ಇದೆ. ಅದನ್ನೆಲ್ಲ ಫಿನಿಶ್ ಮಾಡಿ ಈ ವ್ಲಾಗ್ನ ಹಾಕಬೇಕು. ಸಿಂಬಾ ನೋಡಿ ಇಲ್ಲಿ. ನಾನು ನಿಮ್ಮ ಅಪ್ಪಂಗೆ ಯಾವ ಬಟ್ಟೆ ಕೊಟ್ಟಿದ್ದೆ, ನೀನು ಯಾವ ಬಟ್ಟೆ ಹಾಕೊಂಡ್ ಬಂದಿದ್ಯಾ? ಹೋಗ್ ಫಸ್ಟ್ ಸ್ಟಡಿ ಹಾಕೋಗು, ಹೋಗು. ಏನು ಇವನ್ ಸಂದು ಬರೀ ಏನಾದ್ರೂ ಒಂದು ಬೇಕೇ ಬೇಕು ಇವನ್ಗೆ. ಸೊ ಫ್ರೆಂಡ್ಸ್, ಎಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿರೋ ಕಾರಣ ಬಂದ್ಬಿಟ್ಟು ಇವತ್ತು ತುಂಬಾ ತುಂಬಾನೇ ಜಾಸ್ತಿ ಒಂಥರ ಲಾಂಗ್ ಡೇ ಅಂತಾನೆ ಅನ್ಸ್ತಿದೆ ನನಗೆ. Because ಇವತ್ತು ಬಂದು ನಂದುದು ಬರ್ತ್ಡೇ ಇದೆ. ಪುನಿ, ಯಾಕೆ ಪುನಿ ಹಿಂಗ್ ಮಾಡ್ತೀಯಾ? ಬೇಡವಾ ನಾನು ಏನು ಮಾಡೋದು ಹೇಳ್ಬಿಡು.
ಬಾ ಬಾ. ಕೆಳಗಡೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಏನಾದ್ರು ಕೊಡು ಕೊಡು ಅಂತ ತಿಂತೀನಿ.
ಅಲ್ಲ ಅಲ್ಲ
ಕಾಯಿ ಕಾಯಿ ಕೊಡು ಹೋಗ್ಲಿ.
ಒಂದ್ಸತಿ ಕೊಟ್ಟೆ ಅಂದ್ರೆ ನೀನು ಮುಗ್ದೋಯ್ತೀನಿ ಅವನ್ನ. ಸುಮ್ನೆ ಏನು ಕೊಡ್ಬೇಡ. ಸುಮ್ನೆ ನಾನು ಹಾಲು ಬಿಸಿ ಮಾಡ್ತಾ ಇದೀನಿ, ಹಾಲು ಕೊಡಿಸ್ತೀನಿ ಅವನ್ಗೆ. ಸೊ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿರೋ ಕಾರಣ ಬಂದ್ಬಿಟ್ಟು ಇವತ್ತು ನಂದುದು ಬರ್ತ್ಡೇ ಇದೆ. ಆ್ಯಂಡ್ ಇವತ್ತು ನಾನು ಮಂಡ್ಯಗೆ ಕೂಡ ಹೋಗಬೇಕು. ಸೊ ಮಂಡ್ಯಗೆ ಹೋಗ್ತಾ ಇರೋದು ನಾನು ಹಾಗೂ ಸಿಂಬಾ ಇಬ್ಬರೇ ಹೋಗ್ತಾ ಇದ್ದೀವಿ. Because ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡೋದಿದೆ. ಕೆಲಸ ಇನ್ the sense ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಪಿತೃಪಕ್ಷ ಏನೇನು ಹತ್ರದಲ್ಲಿದೆ. ಸೊ ಪಿತೃಪಕ್ಷಕ್ಕೆ ನಮ್ಮ ಕಡೆ ಅಂದರೆ ಮಂಡ್ಯ ಕಡೆ ಏನು ಮಾಡ್ತಾರೆ ಅಂದರೆ ಈ ಥರ ತಿಂಡಿಗಳೆಲ್ಲ ಜಾಸ್ತಿ ಮಾಡ್ತಾರೆ. ಮಂಡ್ಯದವ್ರಿಗಂತೂ ಗೊತ್ತೇ ಇರುತ್ತೆ. ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಚಿಕ್ಕಿನುಂಡೆ, ಆಮೇಲೆ ಕರ್ಜಿಕಾಯಿ, ಈ ಥರ ಎಷ್ಟೊಂದು ತಿಂಡಿಗಳೆಲ್ಲ ಮಾಡ್ತಾ ಇರ್ತಾರೆ. ಸೊ ಇವತ್ತು ಈ ವರ್ಷ ಅಮ್ಮ ನಮ್ಮನ್ನ ಕರೆದಿದ್ದಾರೆ, ಅಂದ್ರೆ ಸೊಸೆದಿರ್ನ, ಬನ್ನಿ ನೀವು ಕೂಡ ಬಂದು ಹೆಲ್ಪ್ ಮಾಡಿ. ಪ್ರತಿ ವರ್ಷ ಏನಾಗ್ತಿತ್ತು ಅಂದ್ರೆ ಎಲ್ಲ ಬಾಣತಿ ಇರ್ತಿದೆ, ಇಲ್ಲ ಪ್ರೆಗ್ನೆಂಟ್ ಇರ್ತಿದೆ. ನಾಲ್ಕು ವರ್ಷ ಆಲ್ಮೋಸ್ಟ್ ಹಂಗೆ ಹೋಗಿ ಹೊರಟೋಗಿದೆ. ಆ್ಯಂಡ್ ಈ ವರ್ಷ ಹೋಗ್ತಾ ಇದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡ್ಕೊಡೋಣ ಅವ್ರಿಗೆ ಅಂತ ಹೇಳ್ಬಿಟ್ಟು. Because ಅವರು ಒಬ್ಬರೇ ಎಷ್ಟಂತ ಮಾಡೋಕ್ಕಾಗುತ್ತಲ್ವಾ, because ತಿಂಡಿಗಳು ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಆಮೇಲೆ ನಮ್ಮ ಮನೆಗಳು ಕೊಟ್ಟು ಕಳಿಸ್ಬೇಕು, ಈ ಥರ ನೆಂಟರು ಮನೆಗಳಿಗೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರಲ್ವಾ. ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾರಲ್ವಾ, ಅದಕ್ಕೇನೆ ಇವತ್ತು ಹೋಗ್ತಾ ಇದ್ದೀನಿ ಹೆಲ್ಪ್ ಮಾಡೋದಕ್ಕೆ ಅಂತ. ಇವತ್ತು ಹೋಗ್ಬಿಟ್ಟು ನಾಳೆ ಬಂದ್ಬಿಡ್ತೀನಿ ವಾಪಸ್. ಆ್ಯಂಡ್ ಇವತ್ತು ನಂದುದು ಬರ್ತ್ಡೇ ಕೂಡ ಇದೆ. ಸೊ ನಾನು ಅವಳಿಗೂ ಕೂಡ <laughs> ವಿಶ್ ಮಾಡಕ್ ಹೋಗ್ಬೇಕಿತ್ತು, ಗೊತ್ತಿಲ್ಲ ಅದು ಹೆಂಗಾಗುತ್ತೆ ಅಂತ. ಬಟ್ ಅಡುಗೆ ಮಾಡ್ಬಿಟ್ಟು ಹೋಗಿರ್ತೀನಿ. ಲಕ್ಷಿತ್ಗೆ ಇವತ್ತು ಸ್ಕೂಲ್ ಇದೆ, ನಾಳೆ ಒಂದು ಪಿ ಟಿ ಎಮ್ ಇದೆ. ಸೊ ಪುನೀತ್ ಬರೋಕ್ಕಾಗೋದಿಲ್ಲ, ಬಟ್ ಅವ್ರಿಗೂ ಇಲ್ಲೂ ಕೂಡ ಬೆಂಗಳೂರಲ್ಲೂ ಸ್ವಲ್ಪ ಕೆಲಸ ಇರೋದ್ರಿಂದ ಅವ್ರು ಬರೋಕ್ಕಾಗ್ತಾಯಿಲ್ಲ. ಸೊ ಅವರು ನೀನು ಮತ್ತೆ ಸಿಂಬಾ ಹೋಗಿ, ನಾನು ಲಕ್ಷಿತ್ ಇಲ್ಲೇ ಇರ್ತೀವಿ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಇವಾಗ ಫಸ್ಟು ಅಡುಗೆ ಮಾಡ್ತಾ ಇದ್ದೆ. ಅಡುಗೆಗೆ ಏನಿಲ್ಲ, ಮೊಳಕೆ ಸಾಂಬಾರು ಮಾಡಿಬಿಟ್ಬಿಟ್ಟು ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚಟಾಪಟ ಅಂತ ಮಾಡ್ಬಿಡೋಣ.
ಸಿಂಪಲ್ ಆಗಿ ಮೊಳಕೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೆ. Because ಪುನೀತ್ಗೆ ಮೊಳಕೆ ಸಾಂಬಾರು ಅಂದರೆ ಇಷ್ಟ. ಆ್ಯಂಡ್ ಅವತ್ತು ಮಧ್ಯಾಹ್ನ ಹಾಗೂ ರಾತ್ರಿ ಇಬ್ಬರು ಎರಡು ಟೈಮ್ ಅವರು ಊಟ ಮಾಡ್ಕೊತಿದ್ರು. ಮತ್ತು ನೆಕ್ಸ್ಟ್ ಡೇ ಮಧ್ಯಾಹ್ನದಷ್ಟರಲ್ಲಿ ಹೇಗಿದ್ರು ಮಮ್ಮಿ ಮನೆಗೆ ಹೋಗ್ತಿದ್ರಲ್ಲ, ಸೊ ಅಲ್ಲಿ ಊಟ ಮಾಡ್ಕೊತಿದ್ರು ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಿಲ್ಲ, ಮೊಳಕೆ ಸಾಂಬಾರು ರೆಗ್ಯುಲರಾಗಿ ಹೇಗೆ ಲೈಕ್ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ ಇದನ್ನೆಲ್ಲ ಹಾಕಿ ರುಬ್ಕೊಂಡು ಆ್ಯಂಡ್ ಅದ್ರ ಜೊತೆಗೆ ನಾನು ಮನೆಯದೇ ಸಾಂಬಾರು ಪೌಡರ್ ಹಾಕ್ತೀನಿ. ತುಂಬ ಜನ ಈ ಥರ ಮಟನ್ ಸಾಂಬಾರು ಪೌಡ್ರು ಕೂಡ ಹಾಕ್ತಾರೆ. ನಾವು ಬಂದುಬಿಟ್ಟು ಮಮ್ಮಿ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತೀನಿ ನಾನು. ಸೊ ನಾನು ಬಂದುಬಿಟ್ಟು ಮಾಮೂಲಿ ಸಾಂಬಾರು ಪೌಡ್ರ್ ಮಾಡ್ತೀವಲ್ಲ ನಾವು, ಅದನ್ನೇ ಹಾಕ್ತೀನಿ. ಅದನ್ನೇ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಮತ್ತು ಅದನ್ನು ಒಗ್ಗರಣೆಗೆ ಹಾಕೋದು. ಇಷ್ಟೇ ಸಿಂಪಲಾಗಿ ಮೊಳಕೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಪುನೀತ್ಗೆ ಆ್ಯಕ್ಚುಲಿ ಜಾಸ್ತಿ ಇಷ್ಟ. ಇನ್ಫ್ಯಾಕ್ಟ್ ಎಲ್ಲರೂ ಅಷ್ಟೇ ಮೊಳಕೆ ತುಂಬ ಮೊಳಕೆ ಕಾಳುಗಳು ತುಂಬ ಜಾಸ್ತಿ ತಿನ್ನಬೇಕು ಅಂತ ಹೇಳ್ತಾರೆ, ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಸ್ಪ್ರೌಟ್ಸ್ ತುಂಬಾ ಒಳ್ಳೆಯದು ನಮ್ಮ ಹೆಲ್ತಿಗೆ. ಗ್ರೀನ್ ವೆಜಿಟೇಬಲ್ಸ್ ಎಲ್ಲ ಎಷ್ಟು ಒಳ್ಳೆಯದು, ಸ್ಪ್ರೌಟ್ಸು ಕೂಡ ಅಷ್ಟೇ ಒಳ್ಳೆಯದು. ಸೊ ಒಂದು ಒಳ್ಳೆ ಡಯೆಟ್ನ ಫಾಲೋ ಮಾಡಬೇಕು ಅಂದರೆ ನಿಮ್ಮ ನೀವು ವೀಕ್ಲಿ ತ್ರೀ ಟೈಮ್ಸ್ ಆದರೂ ಸ್ಪ್ರೌಟ್ಸ್ ತಿನ್ನಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಹಸಿ ಸ್ಪ್ರೌಟ್ಸ್ ಅಂದರೆ ಸುಮ್ಮನೆ ಹಿಂಗೆ ಬೇಯಿಸ್ಕೊಂಡು ತಿಂದ್ರೂ ಕೂಡ ನಡೆಯುತ್ತೆ. ಯಾ ಈ ಥರ ಖಾರ ಏನು ಹಾಕ್ದಂತೆ, ಮಸಾಲೆ ಏನು ಹಾಕ್ದಂತೆ ಬೇಯಿಸ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಸಾಲ್ಟ್, ಒಂದು ಸ್ವಲ್ಪ ನಿಂಬೆಹಣ್ಣು ಇದು ಮಾಡಿಬಿಟ್ಟು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಎಸ್, ಇವಾಗ ಮೊಳಕೆ ಸಾಂಬಾರು ಈ ರೀತಿಯಾಗಿ ರೆಡಿ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ಚಕ್ಕೆ ಲವಂಗ ಈ ಥರ ಮಟನ್ ಸಾಂಬಾರು ಮಾಡ್ದಂಗೆ ಮಾಡ್ತಾರೆ, ಬಟ್ ನಾನು ಕೂಡ ಅದೇ ಥರ ಮಾಡ್ತೀನಿ. ಆದರೆ ಮಟನ್ ಸಾಂಬಾರು ಪೌಡ್ರ್ ಹಾಕಲ್ಲ, ಚಕ್ಕೆ ಲವಂಗ ಎಲ್ಲ ಏನೂ ಹಾಕಲ್ಲ. ಅದು ತುಂಬಾ ಜಾಸ್ತಿ ಮಸಾಲೆ ಮಸಾಲೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಈ ರೀತಿಯಾಗಿ ಮಾಡ್ತೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ಆ್ಯಂಡ್ ಎಸ್, ಇದನ್ನು ಒಂದು ಎರಡು ವಿಸಲ್ ಬರ್ಸಿದ್ರೆ ನಮ್ಮ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಬೆಳಗ್ಗೆನೇ ಮಾಡಿಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಪುನೀತ್ಗೆ ಬಂದುಬಿಟ್ಟು ಈ ಥರ ರೊಟ್ಟಿ ತುಂಬ ಜಾಸ್ತಿ ಇಷ್ಟ, ಬಳಿಯೋ ರೊಟ್ಟಿ. ಬಟ್ ನಂಗೆ ಅದು ಬಳಿಯೋ ರೊಟ್ಟಿ ಬಳಿಯೋಕ್ಕೆ ಬರಲ್ಲ ನೀಟಾಗಿ. ಆ್ಯಂಡ್ ಅದರದ್ದು ತವೆ ಕೂಡ ಇಲ್ಲ ನಮ್ಮ ಮನೇಲಿ. ಸೊ ಅದನ್ನೇ ಈ ಥರ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ತೆಳ್ಳಗೊಂದು ದೋಸೆ ಥರ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. Because ಪುನೀತ್ಗೆ ಬಂದುಬಿಟ್ಟು ಇದನ್ನು ಮಾಡಿದ್ದೆ ನಾನು. ಆ್ಯಕ್ಚುಲಿ ಅವ್ರ ಮನೇಲಿದ್ದಾಗ ಅವ್ರಿಗೇನು ಇಷ್ಟನೋ ಜಾಸ್ತಿ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Because ಆಫೀಸ್ಗೆ ಹೋಗಿರ್ಬೇಕಾದ್ರೆ ಅಲ್ಲಿ ಆಫೀಸಲ್ಲೇ ಊಟ ಮಾಡ್ಕೊತಾರಲ್ವ, ಅಟ್ಲೀಸ್ಟ್ ಮನೇಲಿರಬೇಕಾದ್ರೂ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತೇನೆ. ಸೊ ಇವತ್ತು ಅವ್ರಿಗೆ ಕುಂಬಳಕಾಯಿ ಪಲ್ಯ ತುಂಬಾ ಜಾಸ್ತಿ ಇಷ್ಟ. ಸೊ ಕುಂಬಳಕಾಯಿ ಪಲ್ಯ ರೊಟ್ಟಿ ಅವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಮದುವೆ ಆಗಿ ಹೋದಾಗ ಫಸ್ಟ್ ಟೈಮ್ ಅಂದರೆ ಅವ್ರ ಮನೆಯಲ್ಲಿ ಊಟ ಮಾಡಿದಂಥ ಮೊದಲನೇ ಊಟನೇ ಬಂದುಬಿಟ್ಟು ಕುಂಬಳಕಾಯಿ ಪಲ್ಯ ಹಾಗೂ ರೊಟ್ಟಿ. ನಮ್ಮತ್ತೆ ನಮ್ಮ ಮದುವೆ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನೇ ಅಡುಗೆ ಮಾಡಿ ಅದು ಅದನ್ನೇ ಮಾಡಿದ್ದು ಬ್ರೇಕ್ಫಾಸ್ಟ್ಗೆ. ಸೊ ಆ ಥರ ತುಂಬ ನೋಡಿ ಒಂದೊಂದು ರೆಸಿಪಿ ಒಂದೊಂದು ಡಿಶ್ ಹಿಂದೆನೂ ಒಂದೊಂದು ನೆನಪುಗಳು ಅಂತಲೇ ಹೇಳ್ಬೋದು. ಸೊ ಪುನೀತ್ಗೆ ಅದು ತುಂಬಾ ಜಾಸ್ತಿ ಇಷ್ಟ, ಅದನ್ನೇ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡೋಕ್ಕಾಗಲಿಲ್ಲ, ಸೊ ಅದೇ ಆ ರೊಟ್ಟಿ ಇದನ್ನೇ ದೋಸೆ ಥರ ಮಾಡಿ ಕೊಡ್ತಾಯಿದ್ದೀನಿ ತೆಳ್ಳಗೆ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಕುಂಬಳಕಾಯಿ ಪಲ್ಯ ಅಂತೂ ನಾರ್ಮಲಾಗಿ ಲೈಕ್ ಸುಮ್ಮನೆ ಬ ಬರೀ ಒಂದು ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು ಆ ಕುಂಬಳಕಾಯಿನ ಹಾಕಿ ಚೆನ್ನಾಗಿ, ಕುಂಬಳಕಾಯಿನ ಬೇಗ ಬೆಂದೋಗುತ್ತಲ್ವ, ಸೊ ನೀರೇನು ಹಾಕ್ದಂತೆ ಅದನ್ನು ನೀಟಾಗಿ ಹಾಗೇ ಫ್ರೈ ಮಾಡಿಕೊಂಡು ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದು, ಸ್ವಲ್ಪ ಸಾಲ್ಟ್ ಹಾಕಿ ಅಷ್ಟೇ ಕುಂಬಳಕಾಯಿ ಪಲ್ಯ ಕೂಡ ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು. ಪುನೀತ್ ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಅಂತ. ಅದಾದ ನಂತರ ಮತ್ತು ನಾನು ಕೂಡ ಸ್ನಾನ ಮಾಡಿಕೊಂಡು ಇವಾಗ ಎಲ್ಲ ಫುಲ್ ರೆಡಿ, ಪೂಜೆ ಎಲ್ಲ ಮಾಡಿ ಬೇಗ ಹೊರಡೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೆ. Because ನಾನು ಅನ್ಕೊತಾ ಇದ್ದೆ ಮಮ್ಮಿ ಮನೆಗೆ ಅಂದರೆ ಕೋರ್ಮಂಗ್ಲಿಗೆ ಹೋಗ್ಬಿಟ್ಟು ನಂದುಗೆ ವಿಶ್ ಮಾಡಿಬಿಟ್ಟೆ ಹೊರಟೋಗೋಣ, ಬಿಕ್ ಅವಳು ವರ್ಕ್ ಫ್ರಮ್ ಹೋಮ್ ಇತ್ತು ಅವತ್ತು. ಸೊ ವಿಶ್ ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೆ. ಅಂದ್ರೂ ಲೇಟ್ ಆಗೇ ಬಿಡುತ್ತಲ್ವ, ಮಕ್ಕಳು ಅವ್ರನ್ನ ನೋಡಿ ಮತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಪ್ರತಿಯೊಂದೂ ಕ್ಲೀನ್ ಮಾಡಿ, ಅವತ್ತು ಫ್ರೈಡೇ ಬೇರೆ ಇದ್ದಿದ್ದರಿಂದ ಎಲ್ಲನೂ ಕ್ಲೀನ್ ಮಾಡಿ ಹೊರಡೋದಕ್ಕೆ ಒಂದು ಸ್ವಲ್ಪ ಲೇಟೇ ಆಯಿತು ನನಗೆ. ಮನೆ ಬಿಡೋ ಅಷ್ಟರಲ್ಲೇ ಒಂದು ಹನ್ನೊಂದು ಹನ್ನೊಂದುವರೆ ಆಗಿಬಿಟ್ಟಿತ್ತು. ಬಟ್ ಅದಕ್ಕೆ ಪುನೀತ್ ಕೂಡ ಹೇಳ್ತಾಯಿದ್ರು, ಸರಿ ಒಂದು ಕೆಲಸ ಮಾಡು, ಕೋರ್ಮಂಗ್ಲಕ್ಕೆ ಹೋಗ್ಬೇಡ, ಡೈರೆಕ್ಟಾಗಿ ಮಂಡ್ಯಕ್ಕೆ ಹೊರಟೋಗು, ಇಲ್ಲಾಂದರೆ ತುಂಬ ಲೇಟ್ ಆಗುತ್ತೆ ನೀನು ಮಂಡ್ಯ ರೀಚ್ ಆಗೋ ಅಷ್ಟರಲ್ಲಿ. ಲೈಕ್ ಅಲ್ಲಿ ನೀನು ಕೋರ್ಮಂಗ್ಲಕ್ಕೆ ಹೋಗಿ ಅಲ್ಲಿ ಒನ್ ಅವರ್ ಅಂತೂ ಸ್ಪೆಂಡ್ ಮಾಡೇ ಮಾಡ್ತೀಯ, ಮತ್ತು ಅಲ್ಲಿಂದ ಅಲ್ಲಿಗೆ ಹೋಗೋದು ತುಂಬಾ ಲೇಟ್ ಆಗಿಬಿಡುತ್ತೆ, ಬೇಗ ಹೊಟ್ ಒಬ್ಬಳೇ ಹೋಗ್ತಾ ಇದೆಯಾ ಬೇಗ ಹೋಗು ಅಂತ. Because ಅವ್ರಿಗೂ ಭಯ, ಲೈಕ್ ನಾನು ತುಂಬ ರೇರ್ ಈ ಥರ ಒಬ್ಬಳೇ ಹೋಗಿರೋದು ಬಂದು ಒನ್ ಟೂ ಟೈಮ್ಸ್ ಹೋಗಿದ್ದೀನೇನೋ ಅಷ್ಟೇ. ಅದರಲ್ಲೂ ಮಗುನ ಕರ್ಕೊಂಡು ತುಂಬ ಜಾಸ್ತಿ ರೇರ್, ನಾನು ಹೋಗೇ ಇಲ್ಲ. ಅದಕ್ಕೆ ಅವ್ರಿಗೆ ಹೇಗೆ ಹ್ಯಾಂಡಲ್ ಮಾಡ್ತೀನಿ ಏನು ಅಂತ ಟೆನ್ಷನು. ಬಟ್ ನಾನು ಹೇಳಿದೆ ಅವ್ರಿಗೆ ಆರಾಮಾಗಿರಿ, ನಾನೇನು ಹೋಗ್ತೀನಿ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸರಿ, ಇವಾಗ ಬೇಗ ಬೇಗ ಪೂಜೆ ಮಾಡಿಕೊಂಡು ನಾನು ಕೂಡ ಹೊರಟೆ. ಆ್ಯಂಡ್ ಮನೆಯಲ್ಲಿ ತಿಂಡಿ ತಿನ್ಕೊಂಡು ಬಂದಿರಲಿಲ್ಲ, ಸೊ ಅದಕ್ಕೆ ಹೋಗ್ತಾ ದಾರಿಲೇ ಒಂದು ಟಿಫಿನ್ ಬಾಕ್ಸಲ್ಲಿ ಹಾಕ್ಕೊಂಡಿದ್ದೆ. ಮತ್ತು ಹೋಗ್ತಾ ದಾರಿಲೇ ದೋಸೆ ಮತ್ತು ಕುಂಬಳಕಾಯಿ ಪಲ್ಯ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಪುನೀತ್ ಆ್ಯಕ್ಚುಲಿ ಸ್ಯಾಟಲೈಟ್ಗೆ ಕ್ಯಾಬ್ನ ಬುಕ್ ಮಾಡಿದ್ದು, I mean ಆಟೋನ ಬುಕ್ ಮಾಡಿದ್ದು. ಬಟ್ ನಾನು ಆಟೋದವ್ರಿಗೆ ಆಟೋ ಹತ್ತಿದ ತಕ್ಷಣ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ನನಗೆ ಸ್ಯಾಟಲೈಟ್ ಬದಲು ಕೋರ್ಮಂಗ್ಲಕ್ಕೆ ಕರ್ಕೊಂಡು ಹೋಗ್ತೀರಾ ಪ್ಲೀಸ್, ನಂಗೆ ಒಂದು ಸ್ವಲ್ಪ ಕೆಲಸ ಇದೆಯಲ್ಲ ಅರ್ಜೆಂಟ್ ಅಂತ ಹೇಳಿ. ಸರಿ ಆಯಿತು ಮೇಡಮ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅವರು ಕೋರ್ಮಂಗ್ಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪುನೀತ್ಗೆ ಹೇಳೇ ಇರಲಿಲ್ಲ ನಾನು ಕೋರ್ಮಂಗ್ಲಕ್ಕೆ ಹೋಗ್ತಾ ಇದ್ದೀನಿ ಅಂತ. ಆಮೇಲೆ ಕಾಲ್ ಮಾಡಿಬಿಟ್ಟು ಹೇಳಿದ್ದು, ಇಲ್ಲ ರೀ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ. ಸೊ ಆನ್ the way ಹೋಗ್ತಾ ಹಾಗೆ ಲ ನಂದುಗೆ ಏನಾದರೂ ಒಂದು ಸ್ವಲ್ಪ ಗಿಫ್ಟ್ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟೈಲ್ ಯೂನಿಯನ್ ಇದೆ, ಬಟ್ ಅದಿನ್ನೂ ಓಪನ್ ಆಗಿರಲಿಲ್ಲ. ಸರಿ ಝೂಡಿಯೋ ಇತ್ತು, ಝೂಡಿಯೋ ಒಳಗೆ ಝೂಡಿಯೋನಲ್ಲೇ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋದೆ. ಝೂಡಿಯೋ ಓಪನ್ ಆಗಿತ್ತು. ಹಾಗೂ ಝೂಡಿಯೋನಲ್ಲಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಬಂದಿತ್ತು, ನೋಡ್ಬೋದು ನೀವು. ಸೊ ಈ ಗೌನ್ಸ್ ಥರ ಆಗಲಿ, ಫ್ರಾಕ್ಸ್ ಥರ ಆಗಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿತ್ತು. ಬಟ್ ಏನಪ್ಪ ಅಂದರೆ ನನಗೆ ತುಂಬ ಜಾಸ್ತಿ ಈ ಥರ ಹುಡ್ಕೋಕ್ಕಾಗಲಿಲ್ಲ, because ಸಿಂಬಾನ ಇಟ್ಕೊಂಡು ಮತ್ತು ಬ್ಯಾಗ್ಸೆಲ್ಲ ಅಲ್ಲಿ ಏನೂ ಅಲೌ ಮಾಡಿರಲಿಲ್ಲ. I mean ಕೆಳಗಡೆ ಅಲ್ಲಿ ಅವರೇ ಎಲ್ಲೂ ಇಟ್ಕೊಂಡಿರಲಿಲ್ಲ, ಇಲ್ಲ ನೀವು ಎತ್ಕೊಂಡೇ ಹೋಗಬೇಕು ಅಂತ ಹೇಳಿದ್ರು. ಸರಿ ಅದನ್ನು ಇಟ್ಕೊಂಡು ನನಗೆ ಸ್ವಲ್ಪ ಹುಡ್ಕೋದು ಕಷ್ಟ ಆಗ್ತಿತ್ತು. ಆ್ಯಂಡ್ ಮೋರ್ ಓವರ್ ನಾನು ಲೈಕ್ ವೆಸ್ಟರ್ನ್ ವೇರ್ ಹುಡುಕ್ತಾ ಇದ್ದೆ, because like ನಂದುಗೆ ಇಂಡಿಯನ್ ವೇರ್ ಅವ್ಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ವೆಸ್ಟರ್ನ್ ವೇರ್ ಹುಡುಕ್ತಾ ಇದ್ದೆ, ಅವಳು ಆಫೀಸ್ಗೂ ಕೂಡ ಹಾಕ್ಕೊಂಡು ಹೋಗಬೇಕು, ಆ ರೀತಿಯಾಗಿರಬೇಕು ಅಂತ. ಮತ್ತು ನನಗೆ ಈ ಎರಡು ವೈಟ್ ಡ್ರೆಸ್ಸಸ್ ತುಂಬಾ ಜಾಸ್ತಿ ಇಷ್ಟ ಆಯಿತು. ಸೊ ನಾನು ಲಾಂಗ್ ತಗೊಳ್ಳ ಶಾರ್ಟ್ ತಗೊಳ್ಳ ಅಂತ ಕನ್ಫ್ಯೂಷನ್ ಇದ್ದೆ. ಬಟ್ ನಂದುಗೆ ಲಾಂಗ್ ಅಂತೂ ಒಂದು ಸ್ವಲ್ಪನೂ ಇಷ್ಟ ಆಗೋಲ್ಲ. ಸರಿ ಶಾರ್ಟ್ ಡ್ರೆಸ್ಸೇ ತಗೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿತ್ತು ಆ ವೈಟ್ ಕಲರ್ ಡ್ರೆಸ್ಸಸ್. ಆ್ಯಂಡ್ ಅದ್ರ ಜೊತೆಗೆ ನಂದುಗೆ ಈ ಥರ ಥಿಂಗ್ಸ್ ಸ್ವಲ್ಪ ಜಾಸ್ತಿ ಇಷ್ಟ. ಲೈಕ್ ಈ ಥರ ಒಳ್ಳೆ ಪರ್ಫ್ಯೂಮ್ ಆಗಲಿ, ಮತ್ತು ಒಳ್ಳೆ ಬಾಡಿ ಸ್ಪ್ರೇ ಆಗಲಿ, ಒಂದು ಒಳ್ಳೆ ಬಾಡಿ ವಾಶ್, ನೇಲ್ ಪಾಲಿಷ್ ಇದೆಲ್ಲ ಅವಳಿಗೆ ತುಂಬ ಜಾಸ್ತಿ ಇಷ್ಟ. ಸೊ ಈ ಥರ ಕೆಲವೊಂದು ಸ್ಟಫ್ಸ್ನ ಕೂಡ ತೊಗೊಂಡೆ, ಚೆನ್ನಾಗಿರುತ್ತಲ್ವ, ಅವಳಿಗೇನು ಇಷ್ಟನೋ ಮೇನಾಗಿ ಅದನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಥರನೂ ಕೂಡ ತೊಗೊಂಡೆ. ಅಲ್ಲೊಂದು ನಾಲ್ಕು ಫ್ರೇಗ್ರೆನ್ಸ್ ಇತ್ತು, ಫ್ಯಾಂಟಸಿ, ಸ್ಪಾರ್ಕಲ್ ಮತ್ತು ಇನ್ನೊಂದೆರಡು ಯಾವುದೋ ಇತ್ತು. ನಂಗೆ ಅದರಲ್ಲಿ ಫ್ಯಾಂಟಸಿ ತುಂಬಾ ಜಾಸ್ತಿ ಇಷ್ಟ ಆಯಿತು. ಲೈಕ್ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು, ಒಂಥರ ಸಖತ್ ರಿಫ್ರೆಶಿಂಗ್ ಆಗಿತ್ತು ಆ ಒಂದು ಡಿಯೋಡ್ರೆಂಟು ಸ್ಮೆಲ್. ಸೊ ಡಿಯೋಡ್ರೆಂಟ್ ಅಲ್ಲ, ಇದು ಬಾಡಿ ಸ್ಪ್ರೇ ಅನ್ಕೊತೀನಿ. ಸೊ ಆ ಥರದ್ದು ಸ್ಮೆಲ್ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೇ ಫ್ಯಾಂಟಸಿನೇ ತೊಗೊಂಡೆ. ಬಾಡಿ ಸ್ಪ್ರೇ ಹಾಗೂ ಬಾಡಿ ವಾಶ್ ಎರಡೂ ಫ್ಯಾಂಟಸಿ ತೊಗೊಂಡೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಅವಳಿಗೆ ನೇಲ್ ಪೇಂಟ್ಸ್ ಕೂಡ ಇಷ್ಟ, because ಆಫೀಸ್ಗೆ ಹೋಗ್ತಾ ಇರ್ತಾಳಲ್ವ. ಸೊ ಈ ಥರ ಪೇಸ್ಟಲ್ ಕಲರ್ ನೇಲ್ ಪೇಂಟ್ಸ್ ಎಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಅದನ್ನು ಕೂಡ ಒಂದು ಸ್ವಲ್ಪ ತೊಗೊಂಡೆ. ಇನ್ಫ್ಯಾಕ್ಟ್ ಇವಾಗ ನಿಮಗೆ ಝುಡಿಯೋಗೆ ಹೋದರೆ ಎಲ್ಲನೂ ಸಿಗ್ಬಿಡುತ್ತೆ. ಲೈಕ್ ಹ್ಯಾಂಡ್ ಮಾಯ್ಶ್ಚರೈಸರ್ ಆಗಲಿ, ನೇಲ್ ಪೇಂಟ್ಸ್, ಕ್ಲಿಪ್ಸ್ ಎಲ್ಲನೂ ಸಿಗುತ್ತೆ. ಆಕ್ಸೆಸರೀಸ್ ರೀತಿಯಾಗಿ ನೋಡೋಕೆ ಹೋದರೆ ತುಂಬ ವಸ್ತುಗಳು ಸಿಗುತ್ತೆ. ಆ್ಯಂಡ್ ನಮ್ಮ ಮನೆ ಹತ್ರನೇ ಇರೋದು ಈ ಝುಡಿಯೋ. ಲೈಕ್ ಲಿಟ್ರಲಿ ನಮ್ಮ ಮನೆಯಿಂದ ಒಂದೇ ಕಿಲೋಮೀಟರ್ ಇರೋದು. ಸೊ ಅದಕ್ಕೆ ಇಲ್ಲಿಂದನೇ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದು ತೊಗೊಂಡು ಹೋಗಿದ್ದು. ಆ್ಯಂಡ್ is friends, ಇದಷ್ಟು ಒಂದು ಪುಟ್ಟ ಶಾಪಿಂಗ್ ಮಾಡಿದ್ದು ನನ್ನ ತಂಗಿಗೋಸ್ಕರ. ಆ್ಯಕ್ಚುಲಿ ಅವಳಿಗೆ ಗೊತ್ತೇ ಇರಲಿಲ್ಲ, ಮಮ್ಮಿಗೂ ಕೂಡ ಗೊತ್ತಿಲ್ಲ, ನಂದಿಗೂ ಕೂಡ ಗೊತ್ತಿಲ್ಲ ನಾವು ಬರ್ತಾ ಇದ್ದೀವಿ ಅಂತ. ನಂಗೆ ಕಾಲ್ ಮಾಡಿದ್ರು ಅವರು ಆನ್ the way ಇದ್ದಾಗ, ಬಟ್ ನಾನು ಇಲ್ಲ, ನಾನು ಸ್ಯಾಟಲೈಟ್ಗೆ ಹೋಗ್ತಾ ಇದ್ದೀನಿ ಮಮ್ಮಿ ಅಂತ ಹೇಳಿದ್ದೆ. ಸೊ ಬನ್ನಿ, ಇವಾಗ ಮನೆಗೆ ಹೋದ್ಮೇಲೆ ಅವ್ರ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲೈಕ್ ಟೋಟಲಿ ಸರ್ಪ್ರೈಸ್ ಆಗಿಬಿಟ್ಟಿದ್ರು ಮಮ್ಮಿ ಹಾಗೂ ನಂದು.
ಫ್ರೆಂಡ್ಸ್, ರೀಚ್ ಆದ್ವಿ ನಾವು ಫೈನಲಿ ಕೋರ್ಮಂಗ್ಲಿಗೆ ಬಂದ್ವಿ. ಝೂಡಿಯೋಗೆ ಹೋಗಿ ಸ್ವಲ್ಪ ಶಾಪಿಂಗ್ ಕೂಡ ಮಾಡಬೇಕಿತ್ತು, ಮಾಡಿದಾಯ್ತು. ಮಮ್ಮಿಗೂ ಗೊತ್ತಿಲ್ಲ, ನಂದಿಗೂ ಗೊತ್ತಿಲ್ಲ. ಇವನ್ ಬೇರೆ ಓಡೋಗ್ತಾ ಇದಾರೆ, ಬೇಗ ಬನ್ನಿ.
ಹೀಗೆ
ಹ್ಯಾಪಿ ಬರ್ತ್ಡೇ ಮೇಘಲಾ, ಇಟ್ಕೊಳ್ಳಿ.
ಮಂಡ್ಯ
ಮಂಡ್ಯ ಹೋಗ್ತೀಯ ಅಂದ್ರೆ?
Happy birthday Meghala.
Thank you. ನನ್ ಬಂಗಾರಿ ಬಂದ್ಬಿಟ್ಟೈತಲ್ಲೋ ನನ್ನ ಬರ್ಡೇಗೆ. ಯಪ್ಪ, ನನ್ನ ಬರ್ಡೇ ಆಗೋಯ್ತಿಲ್ಲೇನೆ. ನೋಡಿದ್ರೆ ನನ್ನ ಬರ್ಡೇ.
ನೋಡಿದ್ರೆ ನನ್ನ ಬರ್ಡೇ ಅಂತ
ಅಮ್ಮ ಅಮ್ಮ ಕಕ್ಕ ಮಾಡಿದ್ಯಾ? ನನ್ನ ಬಂಗಾರಿ ಕಕ್ಕ ಮಾಡೋನಂತೆ.
ಮಾಡೋಣ.
ಹ್ಮ್ ಮಾಡೋಣ. ಎಲ್ಲ ಚಪ್ಪಲಿ ಬಿಚ್ಚು.
ನಂದು.
ಓಕೆ ಫ್ರೆಂಡ್ಸ್, ಫೈನಲಿ ಬಂದಾಯ್ತು ನಾವು. ಲೆಟ್ಸ್ ನಂದುಗೆ ಮನೆಗೆ ಬಂದು ವಿಶ್ ಮಾಡಾಯ್ತು. Happy birthday Meghala.
Thank you, thank you. ನಾ ಇವ್ ಮಂಡ್ಯಕ್ಕೆ ಹೋಗ್ತಾಳೆ ಅಂದಿದ್ಲು, ಅಲ್ಲಿ ಸುಳ್ಳು ಹೇಳ್ದ ಮತ್ತೆ.
ಹ್ಞೂ.
ಮನೆಗೆ ಹೋಗ್ಬೇಕು ಇವಾಗ, ಓಡ್ಬೇಕು ನಾನು.
ಅಯ್ಯೋ ರಾಮ.
ಸರಿ ಆಯ್ತು.
ನನ್ನ ಬಂಗಾರಿನ ಇಲ್ಲೇ ಬಿಟ್ಟು ಹೋಗು.
ಓಕೆ ಫ್ರೆಂಡ್ಸ್, ಫೈನಲಿ ಬಂದ್ವಿ ನಾನು ಬಂದ್ವಿ ನಾವು ನಾನು ಹಾಗೂ ಸಿಂಬಾ ಮಮ್ಮಿ ಮನೆಗೆ. ಮಮ್ಮಿಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ನಾನು ಹೇಳ್ ಹೇಳಲಿಲ್ಲ ಮಮ್ಮಿಗೆ, ಮಮ್ಮಿಗೂ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿರಲಿಲ್ಲ. ಆ್ಯಂಡ್ ನಂದು ಬಂದ ತಕ್ಷಣ ಹ್ಯಾಪಿ ಬರ್ತ್ಡೇ ಗಿಫ್ಟ್
ನನ್ನ ಮಗ ಸ್ವಲ್ಪ ಪ್ರಸಾದ ಕೊಟ್ಟವನೆ.
ಬರ್ತ್ಡೇಗೆ ಏನ್ ಸ್ಪೆಷಲ್ಲು?
ನಂದು ಬರ್ಡೇಗೆ. ಓ ಮಮ್ಮಿ, ನಂದು ಬರ್ಡೇಗೆ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಎಷ್ಟು ಟೈಮ್ ಆದಮೇಲೆ ಸ್ವೀಟ್ ಮಾಡಿದೆ.
ನೆನ್ನೆ ಸಾಂಬಾರು ಹುಡ್ಕೋಕ್ ಹೋಗಿ ಸಿಗಿದಿತ್ತಲ್ಲ, ಸರಿ ಅಂತ ಮಾಡಿದೆ.
ಆ ಹೌದಾ?
ನಾನು ಒಂದು ಹೊಚ್ಚು ಬಂದ್ರೆ ಖುಷಿ ಆಯ್ತು.
ಓ ಗುಲಾಬ್ ಜಾಮೂನ್ ಮಾಡೈತೆ ನಮ್ಮಮ್ಮ. ಏನೇ ನಂದು ನಿಮ್ಮವ್ವ ಗುಲಾಬ್ ಜಾಮೂನ್ ಮಾಡೈತೆ ನಿನ್ ಬರ್ಡೇಗೆ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೇಲಿ ಈ ನಮ್ಮ ರಿಂಗು ಅಲ್ಲಿ ಬಿಟ್ಕೊಂಡು
ಅವಳು ಅಂದ್ರೆ ಏನೋ ಸ್ಮೆಲ್ ಬರ್ತಿತ್ತು, ಏನ್ ಮಾಡ್ತಾ ಇದ್ದೀನಿ ಮಮ್ಮಿ ಅಂದ್ರೆ ಏನಿಲ್ಲ ಅಡುಗೆ ಮಾಡ್ತಾ ಇದ್ದೀನಿ. ಯವ್ವ ಕಳ್ಳಿ ನೀನು, ಓನಮ್ಮ ಅದಲ್ಲ ಅಂತ.
ಯಾಕೆ ನೀವು ಮಕ್ಳಿಗೆ ಚಡ್ಡಿ ಹಾಕಲ್ಲ ಅಂತ ಹೇಳ್ತಿರ್ತೀರಾ? ನಾವು ಹಾಕಿರ್ತೀವಿ, ಹಿಂಗೇನೆ ದಿನಪೂರ್ತಿ ನಡೀತಾನೆ ಇರುತ್ತೆ ಈ ಪಾಟಿ ಸೆಷನ್ಸ್ ನಮ್ಮ ಮನೇಲಿ. ಅದಕ್ಕೆ ಅವ್ರು ಚಡ್ಡಿ ಬಿಚ್ಕೊಂಡು ಬಿಚ್ಕೊಂಡಿರ್ತಾರೆ. ಎನಿವೇಸ್ ಫ್ರೆಂಡ್ಸ್, ಇವಾಗ ನಾನು ಲಚ್ಚು ಹತ್ರ ಫೋನ್ ಮಾಡಿಸಿದೆ, ಮಮ್ಮಿಗೆ ಫೋನ್ ಮಾಡಿಬಿಟ್ಟು ಹೇಳು.
ನೆನ್ನೆ ಮೊನ್ನೆ ದಿವಸ ಅಮ್ಮಮ್ಮ ಅಮ್ಮಮ್ಮ
ಓ ಅಮ್ಮಮ್ಮ ಮಮ್ಮಿ
ಹೆಂಗ್ ಆಡ್ತಾ ಇದ್ದೆ ನೀನು? ನನ್ನ ಬರ್ಡೇ ಇದೆ, ಇದೆ ನನ್ನ ಬರ್ಡೇ.
ಪಾಪ ಹೊಟ್ಟೆ
ಏ ಇದು ನಮ್ಮಮ್ಮ, ನಂದು ಅಮ್ಮಮ್ಮ.
ಹ್ಞೂ ನಂದು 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 ಇದು ನಂದು ಇದು ನಂದು ಇದು ಕುಳೆ ಇದು ಕುಳೆ ಇದು.
ಒನ್ ಟೂ ತ್ರೀ. ಮುದ್ದೆ ಕೊಡಿ ನೀನು ಮುದ್ದೆ.
ಹ್ಞೂ
ಓ ಹಂಗಾರೆ ಇದು ನಮ್ಮ ಅಮ್ಮಮ್ಮ. ಎಷ್ಟು ಕೋಪ ನೋಡಿ ಇವ್ನಿಗೆ.
ನಿಂದು ಅಮ್ಮ, ನಿಂದು ನಿಂದು ನಾನು ನಿಂದು ಅಮ್ಮ.
ಸರಿ ಬಾ ಬಾ ಬಾ, ತಿನ್ಕೋ ತಿನ್ಕೋ ನಡಿ ಹೋಗೋಣ.
ಹೋಗ್ತೀನಿ.
ನಾನು ಲಚ್ಚು ಹತ್ರ ಫೋನ್ ಮಾಡಿಸಿದೆ, ನಾನು ಹೋಗ್ತಾ ಬರ್ತಾ ಇದ್ದೀನಿ ಅಂತ ಹೇಳಿರ್ಲಿಲ್ವಲ್ಲ. ಲಡ್ಡು ನಾನು ಬರ್ತಾ ಇದ್ದೀನಿ ಮಮ್ಮಿ, ಲಡ್ಡುಗೆ ಸರಿ ಮಾಡು ಅಂತ ಹೇಳಿ ನಮ್ಮಮ್ಮ ಸರಿ ಮಾಡೈತೆ ಲಡ್ಡುಗೆ ಅಂತ. ಇವಾಗ ಇದು ಸಿಂಬಾಗ್ ತಿನ್ನೋದು. ಓಕೆ, ತಿನ್ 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 ಗುಲಾಬ್ ಜಾಮೂನ್ ತಿಂತೀನಿ. ಏ ಇರೇ, ನಾನು ಕೊಡ್ತೀನಿ ಫಸ್ಟ್.
ಕೂತ್ಕೊಳ್ಳೋದು ಕೂತು. ಅಯ್ಯಪ್ಪ,
ನಾನಂತೂ ಇವ್ರಿಗೆ ಯಾರಿಗೂ ಕೊಡಲ್ಲ, ಗೊತ್ತಾಗೋಯ್ತು ನಾನು.
ಗಿಫ್ಟಾ? ಅಯ್ಯೋ ಬಾರಮ್ಮಿ, ನೀನು ಎಷ್ಟು ಕೊಡ್ಸಿದ್ಯಾ ನಮ್ಗೆ. ಓಕೆ ಫ್ರೆಂಡ್ಸ್, ಸೊ ಎಸ್ ನಂದು ನೋಡಿ ಇನ್ನೂ ಹಳೆ ಬಟ್ಟೆಲೇ ಇದ್ದಾಳೆ. ನಂದು ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಹೊಸ ಬಟ್ಟೆ ಹಾಕೊಂಡು
ಏ ಎಲ್ಲಿ ಬೆಳಗ್ಗೆ ಎದ್ನ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಲಾಗಿನ್ನೇ ಮಾಡ್ಕೊಂಡು ಕೂತಿದ್ದೀನಿ. ಇಲ್ಲೇ ಇದೆ ನನ್ನ ಲ್ಯಾಪ್ಟಾಪ್ ನೋಡಿ, ಎಲ್ಲಿ ಇಲ್ಲಿ ಲಾಗಿನ್ ಮಾಡ್ಕೊಂಡು ಕೂತಿದ್ದೀನಿ.
ಸದ್ಯಕ್ಕೆ ಇವತ್ತು ಮನೇಲಾದ್ರೂ ಅವಳಲ್ಲ ಪುಣ್ಯ.
ಹ್ಞೂ
ಓಕೆ ಫ್ರೆಂಡ್ಸ್, ಸೊ ನಮ್ಮ ನಂದುಗೆ ನಮ್ಮಿಂದ ಒಂದು ಚಿಕ್ಕ gift.
Thank you.
Actually last year ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಏನು ಹೇಳು ಮಮ್ಮಿ, ಎಷ್ಟು ಗಿಫ್ಟ್ಸು?
ಇಪ್ಪತ್ತ ನಾಲ್ಕು ಇಪ್ಪತ್ತೈದು.
ಇಪ್ಪತ್ತೈದು
Twenty six
twenty five birthday ಅದು ನಂದು.
twenty six birthday, twenty six gifts.
ಒಂದು ವರ್ಷ ಜಾಸ್ತಿ, twenty five.
Last year vlog ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ, ನೋಡಿ ಬೇಕಾದ್ರೆ.
ಸೊ ನಮ್ಮ ಅಕ್ಕ ಏನು ಬರ್ಡೇ ಏನು ಗಿಫ್ಟ್ ತೊಗೊಂಬಂದಿದ್ದಾರೆ, ಅದು ಬಟ್ಟೆ ತೊಗೊಂಬಂದಿದ್ದಾರೆ.
ಬೇಗ ನೋಡು, ನೀನು ಹೋಗ್ಬೇಕು ನಾನಲ್ಲಿ.
ಫಸ್ಟ್ ಬಟ್ಟೆ ಬಂದು ಗ್ರೀನ್ ಕಲರ್. ವಾವ್, Wow wow.
Size ಏನು ಕೇಳಿಲ್ಲ ಸೋನು, ಕರೆಕ್ಟಾಗಿ ತಂದ್ಬಿಟ್ಟ.
ಸೈಜ್ ಮಮ್ಮಿ ನಂಗೆ ಗೊತ್ತಾಗಲ್ವಾ ಅವಳ ಸೈಜು? ಸುಮ್ಮನಿರೋ ಸಿಂಬ.
ನಂದು ಎಕ್ಸ್ಟ್ರಾ ಸ್ಮಾಲ್ ಇರುತ್ತೆ, ಎಕ್ಸ್ ತಗೊಂಬಂದವಳೆ ಆಗುತ್ತೆ. ಚೆನ್ನಾಗಿದೆ ಬಟ್ಟೆ, ಸಖತ್ತಾಗಿದೆ.
ಚೆನ್ನಾಗಿದ್ಯಾ? ಆ್ಯಕ್ಚುಲಿ ನಾನು ಅವಳ ಹತ್ರ ಫ್ರಾಕ್ಸ್ ಜಾಸ್ತಿ ಇಲ್ಲ, ಸೊ ಅದಕ್ಕೆ ಫ್ರಾಕ್ಸ್ ತಂದಿದ್ದೀನಿ.
ನನ್ನ ಹತ್ರ ಫ್ರಾಕ್ಸ್ ಜಾಸ್ತಿ ಇಲ್ಲ,
ಇದು ಫ್ರಾಕ ಇದು?
ಹ್ಞೂ, ಫ್ರಾಕ್ ಇದು.
ಚೆನ್ನಾಗಿರೋ ತಗೊಂಬಂದವಳೆ.
ನಿಂಗೆ ಇಷ್ಟ ಇಲ್ಲ ಅಂದ್ರೂ ನೀನು ಎಕ್ಸ್ಚೇಂಜ್ ಮಾಡ್ಕೋಬೋದು.
ಇಲ್ಲ ಇಷ್ಟ ಚೆನ್ನಾಗಿದೆ.
ಮೊಬೈಲ್ ಬಿದ್ದೋಯ್ತದೆ ಸೋನು, ಮೊಬೈಲ್ ನೋಡಿ ಹೆಂಗಾಯ್ತು.
ಮೊಬೈಲ್ ನೋಡಿ
ಇವನು ನಿಧಾನ ಅಲ್ಲ, ಇವ್ ನನ್ನ ಮಗ.
ತೆಗಿ ಇನ್ನೊಂದ.
ಸೊ ಈ ಅಕ್ಕ ಹಿಂಗೆ ಬರುತ್ತೆ, ಸೊಟ್ಟ ಬರುತ್ತೆ ವಿಡಿಯೋ.
ಇಲ್ಲ ಕಣೆ, ಕರೆಕ್ಟಾಗಿದೆ.
ಸೊ ಎರಡನೇ ಬಟ್ಟೆ ಬಂದು ತುಂಬಾ ಚೆನ್ನಾಗಿದೆ.
ನೈಮಾ ಚಟ್ಟೆ ನಂದು ಸೋನು ಚೊಟ್ಟ ಐತೆ, ಚೊಟ್ಟ ಐತೆ
ಇವ್ನು ಇಟ್ಕೊ ಕುತ್ಕೊ.
ಸೊ ಎರಡನೇ ಬಟ್ಟೆ ನಂದು ಲಚ್ಚು ಜಿಂಕಿ ಕೊಡ್ಸಿದ್ದು.
ಸರಿಯಾಗಿ. ವೈಟು White white white.
ಏ ಸಖತ್ತಾಗಿದೆ ಕಣೆ ಇದು, ನೋಡಮ್ಮಿ.
ಎರಡು ಫ್ರಾಕೆಯಾ?
ಹಾ
ಎರಡು ಫ್ರಾಕೇನೆ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಇದು?
ಚೆನ್ನಾಗಿದ್ಯಾ?
ಸಕ್ಕತ್ತಾಗಿ, ಈಗ ಸಖತ್ತಾಗಿದೆ.
ನಂಗೆ ಆ್ಯಕ್ಚುಲಿ ಫಸ್ಟ್ ಇದು ಇಷ್ಟ ಆಯಿತು. ಇದೇ ಇದರಲ್ಲಿ ಒಂದು ಲಾಂಗ್ ಇತ್ತು, ಬಟ್ ನನಗೆ ಲಾಂಗ್ ತಗೊಳ್ಳ ಇದು ತಗೊಳ್ಳ ಅಂತ ಕನ್ಫ್ಯೂಸ್ ಆಗ್ತಾ ಇತ್ತು.
ಒಳ್ಳೇದಾಯ್ತು, ನಾನು ಲಾಂಗ್ ಹಾಕೊಳ್ಳಲ್ಲ.
ಹ್ಞೂ, ಚೆನ್ನಾಗಿದೆ ಅಲ್ಲ?
ಸಕ್ಕತ್ತಾಗಿದೆ ಇದು. ಲಚ್ಚು ಹೇಳ್ತಾಳೆ ನನಗೂ ಈ ಥರ ಒಂದು ತಗೊಬರ್ಬೇಕಿತ್ತಲ್ಲ ಅದೇ ಡಬಲ್ ಸೈಡ್ನ ಇದರಲ್ಲಿ ಅಂತ. ಅವಳು ಹಂಗೇನೆ ಅವಳು.
ಬಿಡ್ಬೇಡ ಮಮ್ಮಿ ಅವನ್ನ, ಸಿಂಬ ಹೊಡಿತೀನಿ.
ಬಿಡ್, ಅವನು ಇರ್ತಾ ಇಲ್ಲ. ನಾನು
ನೆಕ್ಸ್ಟು ಅಕ್ಕ ನಂದು ಮೂರು ಫೇವ್ರೆಟ್ ಥಿಂಗ್ಸ್ ತಗೊಬಂದವಳೆ.
ಇನ್ನೂ ತಂದೋಳ.
ಎಸ್,
ಓಹೋ ಹೋ ಹೋ ಹೋ, ಏ ಸೊಕ್ಕಿದಲ್ಲಿ ಅರೇ.
ಇದು ಬಂದು ಶವರ್ ಜೆಲ್ಲು. ನಾನು ಜಾಸ್ತಿ ಎಲ್ಲೋದು ಶವರ್ ಜೆಲ್ ಪಿಕ್ ಮಾಡ್ತೀನಿ. ಆ್ಯಂಡ್ ಇದು ಪರ್ಫ್ಯೂಮು, ಬಾಡಿ ಮಿಸ್ಟ್ ತಗೊಂಬಂದವಳೆ. ಎಲ್ಲ ಹಾಕೊಡೋಣ. ಆಹಾ, ತೋ ಘಮ ಘಮ ಅಂತ ನೀನು
ಏ ಸಾಕು.
ನೀನು ಯೂಸ್ ಮಾಡು.
ನಂಗೆ ಸಾಕು.
ಸಖತ್ತಾಗಿ ಘಮ ಘಮ ಅಂತ ಇದೆ.
ಮಸ್ತ್ ಇಲ್ಲ ಗಮ್.
ಇವೆಲ್ಲ ಜುಡಿಯೋದಲ್ಲೇ ಸಿಗ್ತವ.
ಆ್ಯಂಡ್ ನೇಲ್ ಪಾಲಿಶು, ನನಗೆ ನೇಲ್ ಪಾಲಿಶ್ ಅಂದರೆ ಇತ್ತೀಚೆಗೆ ನಾನು ಜಾಸ್ತಿ ಹಾಕೋತೀನಿ. ಅಲ್ಲೂ ಮೂರು ನೇಲ್ ಪಾಲಿಶ್ ತೆಗೆದಿಟ್ಟಿದ್ದೀನಿ. ಆ್ಯಂಡ್ ಇದು ಈ ನೇಲ್ ಪಾಲಿಶ್ ತೊಗೊಂಡವಳೆ, ಪೇಸ್ಟಲ್ ಕಲರ್ಸು
ಇದೆಲ್ಲ ಫುಲ್ ಪೇಸ್ಟಲ್ ಶೇಡ್ಸ್. ಸ್ವಲ್ಪ ಸೊಟ್ಟ ಕಾಣಿಸ್ಬೋದು ನಿಮಗೆ. ಒಂದು ನಿಮಿಷ. ಹಾಂ,
ಚೆನ್ನಾಗಿದೆ ನೇಲ್ ಪಾಲಿಶ್ ಎಲ್ಲ. ಆ್ಯಂಡ್ ಲಾಸ್ಟ್ ಬಂದು ಶವರ್ ಜೆಲ್. ಎಲ್ ನಾನು ಝೂಡಿಯೋಗೆ ಹೋದರೆ ಶವರ್ ಜೆಲ್ ಇಲ್ದೆಲ್ಲ ಬರಲ್ಲ. ಏಯ್ thank you ಅಕ್ಕ. ಪಾಪ ಅವಳು ಮಂಡ್ಯಕ್ಕೆ ಹೋಗ್ತಾ ಇರೋಳು, ಟೋಲ್ ಗೇಟ್ಗೆ ಆಟೋ ಬುಕ್ ಮಾಡಿ ಆಮೇಲೆ ಆಟೋ ಡ್ರೈವರ್ಗೆ ಇಲ್ಲ ಸರ್ ನನಗೆ ಕೋರ್ಮಂಗ್ಲಾನೇ ಬಿಡಿ ಅಂತ ಇವಾಗ ಕೋರ್ಮಂಗ್ಲಾಗೆ ಬಂದು ಹತ್ತು ನಿಮಿಷ ನಿನ್ನ ಹತ್ತು ನಿಮಿಷನೂ ಆಗಿಲ್ಲ ಹೊಡ್ತಾ ಇದ್ದಾಳೆ ಆಗಲೇ. ನನ್ನ ನನ್ನ ಬರ್ಡೇ ವಿಶ್ ಮಾಡಕ್ಕೆ ಬಂದಿದ್ಲು. ನನ್ನ ಬರ್ಡೇ ನಾನು ಜಿಂಕಿನ ನೋಡಿ ಆಯಿತು. ನನಗೆ ಮಕ್ಕಳು ಇರಬೇಕು ನನ್ನ ಬರ್ಡೇ ಟೈಮಲ್ಲಿ. ಸೊ thank you ಬಂದಿದ್ಕೆ.
ನನಗೆ ನಂಗೆ ಗೊತ್ತಿತ್ತು ಅವಳಿಗೆ ಬೇಜಾರಾಗುತ್ತೆ, ಮಕ್ಕಳಿಲ್ಲ, ಮಕ್ಕಳನ್ನ ನೋಡಿಲ್ಲ ಅಂದ್ರೆ ಅವಳಿಗೆ ಬೇಜಾರಾಗುತ್ತೆ ಅಂತ ಗೊತ್ತಿತ್ತು. ಸೊ ಅದಕ್ಕೆ ಅಟ್ಲೀಸ್ಟ್ ಮಕ್ಕಳನ್ನ ತೋರಿಸ್ಬಿಟ್ಟಾದ್ರೂ ಹೋಗೋಣ ಅಂತ ಅಂದ್ಕೊಂಡು ಮೇನ್ ಆಗಿ ಬಂದಿದ್ದು.
ಲಚ್ಚು ಫೋನ್ ಮಾಡಿ ಮಮ್ಮಿಗೆ, ಮಮ್ಮಿ ನಾನು ಬರ್ತಾ ಇದ್ದೀನಿ ಸರಿ ಮಾಡಿಡು ಅಷ್ಟೇ, ಬಾಯ್ ಬಾಯ್ ಬಾಯ್, ನಂದು ಹೇಳ್ಬೇಡ ಅಷ್ಟೇ ಹೇಳಿದ್ಲು. ಅದು ಆ್ಯಕ್ಚುಲಿ ಅಕ್ಕ ಬರ್ತಿದ್ದು, ಅಕ್ಕ ಲಚ್ಚುಗೆ ಹೇಳಿದ್ಲು ಹೇಳು ಅಂತ.
ಎನಿವೇಸ್, ಎಸ್, ಅವಳ ಮೋಸ್ಟ್ ಫೇವ್ರೆಟ್ ಥಿಂಗ್ಸೇ ತರೋದಕ್ಕೆ ಟ್ರೈ ಮಾಡಿದ್ದೀನಿ.
ಎಸ್, ನನಗೆ ಈ ಥರ ನನಗೆ ಶವರ್ ಜೆಲ್ ತುಂಬ ಇಷ್ಟ. ಆ್ಯಂಡ್ ನನಗೆ ಆ ಥರ ಬಟ್ಟೆ ಇವಾಗ ಇವಾಗ ಕಡಿಮೆ ಆಗ್ತಾ ಇದೆ. ನಾನು ಯಾವುದೂ ಹೊಸ ರೀಸೆಂಟ್ಲಿ ಪರ್ಚೇಸ್ ಮಾಡಿಲ್ಲ. ಸೊ ಇದೊಂದು ನನಗಂತೂ ಈ ವೈಟ್ ಕಲರ್ ಅಂತೂ ಸಖತ್ ಇಷ್ಟ ಆಯಿತು. ನನ್ನ ಹತ್ರ ವೈಟ್ ಕಲರ್ ಇಲ್ಲ ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹ್ಮ್ ಚೆನ್ನಾಗಿದೆಯಾ ಅಮ್ಮಿ?
ಚೆನ್ನಾಗಿದೆ,
ಅದು ಗ್ರೀನು
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಎರಡು ಚೆನ್ನಾಗಿದೆ.
ಎರಡು ಚೆನ್ನಾಗಿದೆ.
ಮತ್ತೆ ಎರಡು ಕಲರ್ ಇಲ್ಲ, ಡ್ರೆಸ್ ಇಲ್ಲ, ಪ್ಯಾಟರ್ನು ಇಲ್ಲ.
ಆಕ್ಚುಲಿ ಇವಳ ಹತ್ರ ಈ ಕಲರ್ಸ್ ಇಲ್ಲ, ಅದಕ್ಕೇನೆ ಪ್ಯಾಟರ್ನು ಇಲ್ಲ, ಕಲರ್ಸು ಇಲ್ಲ.
ಸೂಪರ್.
Super duper.
ಏ ಲೂಸ್ ಆಗುತ್ತಾ ನನಗೆ?
ಲೂಸ್ ಆದರೆ ಅಲ್ಲಿ ಸೈಜ್ ಎಕ್ಸ್ಚೇಂಜ್ ಎಲ್ಲ ಇದ್ದಿದ್ದು ಬರುತ್ತೆ
ಈಗ ನನಗೆ ಲೂಸೇ ಆಗುತ್ತೆ ಇದು, ಸೈಜ್ ಎಕ್ಸ್ಚೇಂಜ್ ಮಾಡಿಸ್ಬೇಕು.
ನೋಡು, ಹಾಕೋ ನೋಡು ಫುಲ್ಲು ಫಸ್ಟು.
ಹ್ಞೂ ನನ್ನ ಬರ್ಡೇ ನನ್ನ ಜಿಂಕಿನ ನೋಡೆ ಕಂಪ್ಲೀಟ್.
ಓಕೆ ಫ್ರೆಂಡ್ಸ್, ಇವಾಗ ನಾನು ಕೂಡ ಹೊರಟೆ. ಮತ್ತೆ ಮುಂದಿನ ವ್ಲಾಗ್ ಮಂಡ್ಯಗೆ ಹೋದ್ಮೇಲೆ.
ಜೀಜು ಫೋ ಬಾಪೂಜಿ
ನಾನು ಆ್ಯಕ್ಚುಲಿ ಕೇಕ್ ತಗೊಂಡು ಹೋಗೋಣ, ಇಲ್ಲೇ ನಮ್ಮ ಮನೆ ಎದುರುಗಡೆನೇ ಗ್ಲೆನ್ಸ್ ಇದೆ, ಗ್ಲೆನ್ಸಿಂದ ಕೇಕ್ ತಗೊಂಡು ಹೋಗೋಣ ಅಂತ ಅನ್ಕೊಂಡೆ. ಬಟ್ ನಂಗೆ ಅಷ್ಟು ಟೈಮ್ ಸಾಲಿಲ್ಲ.
ತಗೋ, ಸಾಕು, ಇದೇ ತಗೊಂಬಂದಿರೋದು. ಏ ಬಾ ತಿನ್ನು ಗುಲಾಬ್ ಜಾಮೂನ್,
ಹ್ಞೂ
ಗುಲಾಬ್ ಜಾಮೂನ್ ತಿನ್ನೆ.
ತಗೊಳ್ಳ, ಹ್ಯಾಪಿ ಬರ್ತ್ಡೇ.
Thank you.
Mummy ಯಾವಾಗ ಮಾಡಿದೆ?
ಸಾಕಾಯ್ತು.
ಮತ್ತೆ ಇಷ್ಟು ಬೇಗ ಕರಗ್ಬಿಟ್ಟಿದೆ
ಹ್ಞೂ
ಒಳಗಡೆ ಅಲ್ಲ.
ನಂದೇತಪ್ಪ
ಚೆನ್ನಾಗಿ ನೆಂದೈತಪ್ಪ.
ಕುಂಬಳಕಾಯಿ ಎಷ್ಟು ಖಾರ ಮಾಡಿದೆ ಸೋನು?
ಖಾರ ಆಗುತ್ತಾ
ಹ್ಞೂ ಎಷ್ಟು ಹಾಕಿದೆ?
ಮಮ್ಮಿ? ಎಲ್ಲಿ ಮಮ್ಮಿ ಖಾರ? ಖಾರ ಎಲ್ಲ ಮೆಣಸಿನ್ಕಾಯಿಂದ ನೋಡು,
ನನಗಿಲ್ಲಿ ನೋಡಿ ಹೆಂಗೆ ಸೋನ.
ಅಲ್ಸರ್ ಆಗ್ಬಿಟ್ಟಿದೆ ಮಮ್ಮಿ. ಚೆನ್ನಾಗಿ ಅವಳು ಬರಲ್ಲ ಅಂತ ಅಲ್ಲ, ನಮ್ಮ ಅಮ್ಮಂಗೆ ನಂದುಗೆಲ್ಲ ಅವಳು ಬರಲ್ಲ ಅಂತ ಹೇಳಿರ್ತಾ ಇದ್ದೀನಿ. ಅವಳು ಫೋನ್ ಮಾಡ್ಬಿಟ್ಟು ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾವಳೆ.
ನಾನೇ ಫೋನ್ ಮಾಡಿದೆ ಸುಮ್ಮನೆ, ನಾನು ಸುಮ್ಮನೆ ಸುಮ್ಮನೆ ನೋಡೋಣ ಏನಂತಾಳೆ ಅಂತ ಫೋನ್ ಮಾಡಿದೆ, ನೀನು ಬರಲ್ಲ.
ಹಂಗೆ ನಮ್ಮ ಮನೇಲಿ ಮುದ್ದು ಕೊಡು ಅಂದಿಗೆ.
ಯವ್ವ ಯವ್ವ ಯವ್ವ, ಆಡ್ತೀರಾ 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 ಸೋನು?
ಪಾಪ ನನ್ನ ಲಕ್ಷಿತೆ ಮಿಸ್ಸಿಂಗು.
ಹ್ಮ್ ಎಲ್ಲವಳಂತೆ ಮಮ್ಮಿ? ಇಬ್ರು ನೋಡ್ರಿ,
ಏನು ಹತ್ತು ನಿಮಿಷದಲ್ಲಿ ಏನಾಗತ್ತೆ ನಿನ್ಗೆ?
ಹತ್ತು ನಿಮಿಷದಲ್ಲ ಆಗ್ಲೇ ಇಪ್ಪತ್ತು ನಿಮಿಷ ಆಯ್ತು ನೀನು ಹಿಂಗೆ ಹೇಳಿ.
ಈಗ ಒಂದು ನಿಮಿಷ ಎತ್ಕೋತೀನಿ. ಯಪ್ಪ
ಹೋಗ್ಲಿ ಅರುಣ್ಗೆ ಒಳಗಡೆ ಆದ್ರೂ ಹೋಗಕ್ ಜಾಗ ಕೊಡಿ ನೀವು.
ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು, ಕೀ ಕೊಡಮ್ಮಿ.
ಲಡ್ಡು
ಹೋಗ್ಬಿಡು ಕೇಕ್. ಅಯ್ಯೋ ಅಯ್ಯೋ,
ಏ ಸಿಂಬಾ, ಮಿಕ್ಕಿದ ಅರ್ಧ ಎಲ್ಲೋ ಮಿಕ್ಕಿದ ನೀ ಕಿತ್ತಾಗಿಡ್ತೀಯ?
ಅಲ್ಲಿ ನೋಡಿ ಚಿಕ್ಕಪ್ಪ.
ಏ ಆಟೋದವ್ರು ಹೊಂಟೈತೆ ನಡಿ, ಆಮೇಲೆ ಕ್ಯಾನ್ಸಲ್
ಹಾಂ,
ಹ್ಞೂ ಹ್ಞೂ
ಆಗೋಯ್ತು.
ಬಾಯ್ ಕ್ಯಾನ್ಸಲ್.
ಬಾಯ್ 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 ಬಾಯ್.
ಏ ಬೇಡ ಸುಮ್ಮನೆ ಲೇಟ್ ಆಯ್ತದ
ಏ ಬೇಡ ಬೇಡ, ಬಾಯ್ ಬಾಯ್, ಲೇಟ್ ಆಯ್ತು.
ಬಾಯ್
ಬಾಯ್.
ಅಲ್ಲ.
ಬಾಯ್
ಲಡ್ಡಮ್ಮ ಬಾಯ್.
ಪಾಪ ನೋಡಿದ ತಕ್ಷಣ ಖುಷಿ ಕೊಟ್ಟ ಗೊತ್ತಾ? ಬಾಯ್ ಇಡು ಲಡ್ಡುಗೆ, ಬಾಯ್ ಇಡು.
ಅದೇ ನೋಡ, ಬೇಗ ಬಿಡ್ಬೇಕು ಅದಕ್ಕೆ ಮನೆ, ಅರ್ಥ ಆಯ್ತಾ?
ಸೊ ಫ್ರೆಂಡ್ಸ್, ಫೈನಲಿ ಹೊರಟ್ವಿ ನಾವು. ನಾನು ಹಾಗೂ ಸಿಂಬಾ ಇಬ್ಬರು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಟ್ರೈನ್ ಟೈಮಿಂಗ್ಸ್ ನನಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೂ ಕೂಡ ಅದು ಪ್ಲ್ಯಾಟ್ಫಾರ್ಮ್ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಮಂಡ್ಯ ಟ್ರೈನ್ ಬರುತ್ತೆ ಅಂತಲೂ ಕೂಡ ಗೊತ್ತಾಗಲ್ಲ. ಸರಿ ಆಯಿತು, ನಾನು ಬಸ್ಸಲ್ಲೇ ಹೋಗ್ತೀನಿ. ಬಟ್ ಅದು ಹೈ ಲೈಕ್ ಮೇಲ್ಗಡೆ ಟೋಲ್ ಮೇಲೆ ಹೋಗಿದ್ರೆ ಬೇಗನೆ ಹೋಗ್ತಿದೆ. ಆದರೆ ಅದು ಟೋಲ್ ಮೇಲೆ ಹೋಗುವಂಥ ಬಸ್ ಸಿಕ್ಕೇ ಇಲ್ಲ. ಸೊ ಕೆಳಗಡೆಯಿಂದ ರಾಮನಗರ, ಚನ್ನಪಟ್ಟಣ ಎಲ್ಲ ಸ್ಟಾಪ್ ಕೊಟ್ಕೊಂಡು ಹೋಗುತ್ತಲ್ಲ, ಆ ಕಡೆಯಿಂದನೇ ಹೋದೆ. ಒಂದು ಸ್ವಲ್ಪ ಲೇಟೇ ಆಯಿತು. ನೈಟ್ ಲಿಟ್ರಲಿ ನನ್ನ ಟಾರ್ಗೆಟ್ ಇದ್ದಿದ್ದು ಎರಡು ಗಂಟೆ ಅಷ್ಟರಲ್ಲಿ ನಾನು ಮಂಡ್ಯ ರೀಚ್ ಆಗಬೇಕು ಅಂತ. ಬಟ್ ನಾನು ಮಂಡ್ಯ ರೀಚ್ ಆಗೋಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು. ಆ್ಯಂಡ್ ನಾನು ಹೋಗುವಷ್ಟರಲ್ಲಿ ಆಗಲೇ ಇದನ್ನು ರೆಡಿ ಮಾಡಿದರು. ಚಿಕ್ಕಿನ ಉಂಡೆಗೆ ಒಳಗಡೆ ಸ್ಟಫಿಂಗ್ನ ರೆಡಿ ಮಾಡಿದರು. ಸೊ ಅದನ್ನೇ ಇವಾಗ ಉಂಡೆ ಉಂಡೆ ಮಾಡಿ ಮಾಡಿ ಹಾಕ್ತಾಯಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು ಈ ಸತಿ ನಮ್ಮ ಮನೇಲಿ ಚಿಕ್ಕಿನ ಉಂಡೆ ಅಂತೂ ಸಕ್ಕತ್ತಾಗಿತ್ತು. ಇದು ರೆಸಿಪಿನ ಕಂಪ್ಲೀಟಾಗಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ನಾನು ಹೋಗೋ ಅಷ್ಟರಲ್ಲಿ ಪಾಕ ಎಲ್ಲ ತೆಗೆದು ಅದರೊಳಗೆ ಆಲ್ ಆಲ್ರೆಡಿ ಹಸಿಟ್ಟೆಲ್ಲ ಊದು ಇದು ಮಾಡಿಬಿಟ್ಟಿದ್ರು, ರೆಡಿ ಮಾಡಿಬಿಟ್ಟಿದ್ರು ಆ ಹೂರ್ಣನ. ಸೊ ಅದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಬಟ್ ತುಂಬಾ ಯಮ್ಮಿ ಯಮ್ಮಿ ಆಗಿತ್ತು ಅದ್ರದ್ದು ಟೇಸ್ಟ್. ಇನ್ನೊಂದು ಸತಿ ನೆಕ್ಸ್ಟ್ ಇಯರ್ ಪ್ರಾಬ್ಲಿ <laughs> ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ. Because ಚಿಕ್ಕಿನ ಉಂಡೆ ಅನ್ನೋದು ಬಂದು ವರ್ಷಕ್ಕೆ ಒಂದೇ ಸತಿ, ಅಂದರೆ ಈ ಪಿತೃಪಕ್ಷದ ಟೈಮಲ್ಲಿ ಮಾತ್ರ ಅಂತೆ ಮಾಡೋದು, ಮಧ್ಯ ಯಾವಾಗಲೂ ಮಾಡೋದಿಲ್ಲ. ನನಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ತುಂಬ ಜಾಸ್ತಿ ಬಯಕೆ ಆಗಿದ್ದು ಚಿಕ್ಕಿನ ಉಂಡೆ ತಿನ್ನಬೇಕು ಅಂತ ತುಂಬ ಜಾಸ್ತಿ ಬಯಕೆ ಆಗ್ತಿತ್ತು. ಬಟ್ ಅಂದರೂ ಆವಾಗ ಮಾಡೋ ಹಾಗಿಲ್ಲ, ಅದು ಬರೀ ವರ್ಷಕ್ಕೊಂದೇ ಟೈಮ್ ಮಾಡಬೇಕಾಗಿರೋದು ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಆ್ಯಂಡ್ ನಮ್ಮೂರ ಕಡೆ ಎಲ್ಲ ಚಿಕ್ಕಿನ ಉಂಡೆ ಮಾಡೋದಿಲ್ಲ, ಬಟ್ ಮಂಡ್ಯ ಕಡೆ ಎಲ್ಲರೂ ಆಲ್ಮೋಸ್ಟ್ ಚಿಕ್ಕಿನ ಉಂಡೆ ಮಾಡ್ತಾರೆ. ಸೊ ನಿಮ್ಮ ಕಡೆ ಚಿಕ್ಕಿನ ಉಂಡೆ ಮಾಡ್ತೀರಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿಯಾಗಿ ಉಂಡೆ ಎಲ್ಲ ಕಟ್ಟಿದ ಮೇಲೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆ ಹಾಕಿದ್ರು ಅಮ್ಮ ಬೆಳಗ್ಗೆನೆ. ಸೊ ಅದನ್ನು ರುಬ್ಬಿಟ್ಟು ಆ ಹಿಟ್ಟಲ್ಲಿ ಅದನ್ನು ಡಿಪ್ ಮಾಡಿ ಡಿಪ್ ಮಾಡಿ ಈ ಥರ ಡೀಪ್ ಫ್ರೈ ಮಾಡಬೇಕು. ಸೊ ಈ ರೀತಿಯಾಗಿ ಮಾಡಿದರು. ಅವಾಗ ಏನಾಗುತ್ತೆ ಅಂದರೆ ಮೇಲ್ಗಡೆ ಕ್ರಂಚಿಯಾಗಿ ಸಿಗುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತುಂಬಾ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಈ ರೀತಿಯಾಗಿ ಮಾಡ್ತಿದ್ರು. ಆ್ಯಂಡ್ ಅಮ್ಮ ಹೇಳ್ತಾಯಿದ್ರು ಲೈಕ್ ಯೂಶ್ವಲಿ ಅವರು ಮೈದಾ ಹಿಟ್ಟು ಅನಿಸುತ್ತೆ, ಹಾಂ ಮೈದಾ ಹಿಟ್ಟು ಕಲಿಸ್ಬಿಟ್ಟು ಅದರಲ್ಲಿ ಬಿಡ್ತಿದ್ರಂತೆ. ಈ ಸತಿ ಫಾರ್ ಅ ಚೇಂಜ್ ಈ ಥರ ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆಸ್ಬಿಟ್ಟು ಈ ಥರ ಬಿಟ್ಟರು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ, ನನಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ಇಬ್ಬರು ಮಾತಾಡ್ತಾ ಇದ್ವಿ. ಸೊ ಅಮ್ಮ ಹೇಳ್ತಾ ಇದ್ರು, ಹಿರಿ ಸೊಸೆ ನೀನು ಇದೆಲ್ಲನೂ ಫಾಲೋ ಮಾಡಬೇಕು, ಪ್ರತಿಯೊಂದೂ ನೋಡ್ಕೋಬೇಕು, ಹೇಗೆ ಮಾಡ್ತೀನಿ ನಾನು, ಏನು ಮಾಡ್ತೀನಿ ಅಂತ, ಇದನ್ನೆಲ್ಲ ನೀನೇ ಫಾಲೋ ಮಾಡ್ಕೊಂಡು ಹೋಗಬೇಕು, ಪ್ರತಿಯೊಂದೂ ಮಾಡಬೇಕು. ನೀನು ಶಾರದಾ ಅಂದರೆ ಶಾರದಾ ಅಂದರೆ ನನ್ನ ಕೋ ಸಿಸ್ಟರ್ ಅವರು, ಪ್ರತಿಯೊಬ್ಬರು ಮೂರು ಜನ ಸೇರ್ಕೊಂಡು ಮಾಡಬೇಕು ಈ ಥರ ಎಲ್ಲ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಮಾಡ್ತೀವಿ ಬಿಡಿ, ಇನ್ನೂ ಟೈಮ್ ಇದೆಯಲ್ಲ ಅದೆಲ್ಲ <laughs> ನಾವು ಫಾಲೋ ಮಾಡೋದಕ್ಕೆ. ಇವಾಗ ಸದ್ಯಕ್ಕೆ ನೀವಿರೋ ಟೈಮಲ್ಲಿ ನೀವೇ ಮಾಡಬೇಕು, ನಾವು ಬಂದು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಅಮ್ಮ ಆಮೇಲೆ ಹೇಳ್ಕೊಟ್ರು ನನಗೆ ಹೇಗೆಲ್ಲ ಹೇಗೆ ಹಾಕಬೇಕು, ಹೇಗೆ ಮಾಡಬೇಕು, ಎಷ್ಟು ಫ್ರೈ ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ನೋಡಿಕೊಂಡು ನಾನು ಕೂಡ ಮಾಡಿದೆ. ತುಂಬಾ ಅಂದರೆ ಈಸಿ ಮಾಡೋದಕ್ಕೇನೋ ಇದು ಈಸಿ, ಈ ಒಂದು ಪಾರ್ಟೆಲ್ಲ ತುಂಬಾ ಈಸಿ. ಬಟ್ ಮೇನ್ ಏನಪ್ಪ ಅಂದರೆ ಆ ಪಾಕ ತೆಗಿಯೋದಿರುತ್ತಲ್ಲ, ಅದೊಂದು ಸ್ವಲ್ಪ ಟ್ರಿಕ್ಕಿ ಥಿಂಗ್ ಅಷ್ಟೇ. ಆ ಪಾಕ ಒಂದು ತೆಗಿಯೋದು ನೀಟಾಗಿ ಕಲ್ತ್ಕೊಂಡ್ಬಿಟ್ರೆ ಯಾವುದು ದೊಡ್ಡ ವಿಷಯ ಅಲ್ಲ ಅಂತ ಅನಿಸುತ್ತೆ. ಸೊ ಎಸ್ ಫ್ರೆಂಡ್ಸ್, ಇದ್ದ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಅವತ್ತು ಹೋಗಿದ್ದ ದಿವಸ ರಾತ್ರಿ ನಾನು ಚಿಕನ್ ಉಂಡೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ಚಕ್ಲಿ ನಿಪ್ಪಟ್ಟು ಕಜ್ಜಾಯ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ನೋಡಿ ಚಿಕನ್ ಉಂಡೆ ಈ ರೀತಿಯಾಗಿದೆ, ಸಖತ್ತಾಗಿ ಟೇಸ್ಟ್ ಇದೆ ಮಾತ್ರ. ನನ್ನ ತಂಗಿರ್ಗಂತೂ ತುಂಬಾ ಜಾಸ್ತಿ ಇಷ್ಟ. ಅವರು ಹೇಳೇ ಕಳಿಸಿದ್ರು, ಆಂಟಿಗೆ ಹೇಳು ಎಕ್ಸ್ಟ್ರಾನೇ ಮಾಡೋದಕ್ಕೆ, ನಮಗೆ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟು ಕಳ್ಸೋದಕ್ಕೆ ಈ ಸತಿ ಅಂತ. ಸೊ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡಿದರು, ಬಟ್ ಅವರೊಬ್ಬರೇ ಅಲ್ವಾ, ಸೊ ಎಷ್ಟು ಮಾಡ್ಸೋಕ್ಕಾಗುತ್ತೋ ಅಷ್ಟನ್ನು ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಈ ರೀತಿಯಾಗಿತ್ತು. ಸೊ ಶಾರದಾಕ್ಕ ಬಂದಿಲ್ವಾ ಅಂತ ಕೂಡ ಕೇಳ್ತಾ ಇರ್ಬೋದು ನೀವು, ನಿಮ್ಮ ಕೋ ಸಿಸ್ಟರ್ ಬಂದಿಲ್ವಾ ಅಂತ. ಸೊ ಶಾರದಾಕ್ಕ ಬಂದು ಸಂಡೇ ಹೋಗ್ತೀನಿ ಜನ್ವಿ, ನಾನು ಸಂಡೇ ಹೋಗ್ಬಿಟ್ಟು ನಿಪ್ಪಟ್ಟು ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ, because ನನಗೆ ಬೇರೆ ವೀಕ್ ಡೇಸೆಲ್ಲ ಅವ್ರಿಗೂ ಕೂಡ ಅಂಗಡಿ ಇರುತ್ತೆ, ಕೆಲಸ ಇರುತ್ತೆ. ಸೊ ಅದಕ್ಕೇ ವೀಕ್ ಡೇಸ್ ಹೋಗೋಕ್ಕಾಗಲ್ಲ ನಾನು. ವೀಕೆಂಡ್ ಅಂದರೆ ಶಾ ನೀನು ಸ್ಯಾಟರ್ಡೇ ಹೋಗ್ಬಿಟ್ಟು ಬಾ, ಬೇಕಾದರೆ ನಾನು ಸಂಡೇ ಹೋಗ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಫ್ರೈಡೇ ನೈಟ್ ಅಂದ್ಕೊತೀನಿ, ನಾನು ಅಲ್ಲಿ ಫ್ರೈಡೇ ಸಂಜೆ ಅಲ್ಲಿ ರೀಚ್ ಆಗಿದ್ದು. ಇನ್ನು ಸ್ಯಾಟರ್ಡೇ ಮಧ್ಯಾಹ್ನ ಮತ್ತೆ ಅಲ್ಲಿಂದ ಹೊರಟುಬಿಟ್ಟೆ. Because Sunday ನಮ್ಮ ಮನೆಯಲ್ಲಿ, ಮಮ್ಮಿ ಮನೆಯಲ್ಲಿ ಪಿತೃಪಕ್ಷ ಇದ್ದಿದ್ದರಿಂದ ಸಂಡೇ ಮಧ್ಯಾಹ್ನ ಹೊರಟುಬಿಟ್ಟೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ಇವತ್ತಿನ ಕಂಪ್ಲೀಟ್ ವ್ಲಾಗ್ ಇತ್ತು. ಸೊ ನಾನು ಆಗಲೇ ಹೇಳ್ದಾಗೆ ತುಂಬಾ ಲಾಂಗ್ ಡೇ ಇತ್ತು.
ಓಕೆ ಫ್ರೆಂಡ್ಸ್, ರೀಚ್ ಆದ್ವಿ ಮಂಡ್ಯ. ಆ್ಯಂಡ್ ಬರೋ ಅಷ್ಟರಲ್ಲಿ ತುಂಬ ಲೈ ಲೈಕ್ ಆಲ್ಮೋಸ್ಟ್ ಫೈವ್ ಫಿಫ್ಟೀನ್ ಆಗಿಬಿಟ್ಟಿತ್ತು. ನಾನು ತ್ರೀ ಓ ಕ್ಲಾಕ್ ಅಷ್ಟರಲ್ಲಿ ರೀಚ್ ಆಗ್ತೀನಿ ಅಂತ ಹೇಳಿದೆ, ಫೈವ್ ಫಿಫ್ಟೀನಿಗೆ ರೀಚ್ ಆಗಿದ್ದೀನಿ. ಬಟ್ ಅಮ್ಮ ಬಂದುಬಿಟ್ಟು ಎಲ್ಲ ಇದನ್ನು ಉಡಿ ಮಾಡಿಸ್ಕೊಂಡು, ಉಡಿ ಅಲ್ಲ ಪುಡಿ, ಹಾಂ. ಸೊ ಬರೋಷ್ಟು ಲೇಟೇ ಆಯಿತು. ಆ್ಯಂಡ್ ಅಮ್ಮ ಬಂದುಬಿಟ್ಟು ಎಲ್ಲ ಪುಡಿ ಮಾಡಿಸ್ಕೊಂಬಂದಿದ್ದಾರೆ ಮಿಲ್ಗೆ ಹೋಗ್ಬಿಟ್ಟು, ಲೈಕ್ ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಕಜ್ಜಾಯ ಅಲ್ಲ ಇದಕ್ಕೆ ಎಂತಕ್ಕದು ಚಿಕನ್ ಉಂಡೆ. ಸೊ ಅದ್ರದ್ದೆಲ್ಲನೂ ಮಾಡಿಸ್ಕೊಂಬಂದಿದ್ರು. ಆ್ಯಂಡ್ ಚಿಕನ್ ಉಂಡೆ ಕೂಡ ನಾವು ಮಾಡಿದ್ದಾಯಿತು, ನೋಡಿರ್ತೀರ ನೀವು. ಸೊ ಇನ್ನು ನಾಳೆಗೆ ಚಕ್ಲಿ, ಕಜ್ಜಾಯ, ನಿಪ್ಪಟ್ಟು ನಾಳೆ ಅಥವಾ ನಾಡಿದ್ದು ಮಾಡ್ಕೊತಾರಂತೆ. ಸೊ ನಾಳೆ ಚಕ್ಲಿ, ನಿಪ್ಪ ಮತ್ತು ಕಜ್ಜಾಯ ಇರೋದು. ಆ್ಯಂಡ್ ನನ್ನ ಸ್ಥಿತಿ ನೋಡಿ, ನನ್ನ ಫೇಸ್ ನೋಡಿ ಹೇಗಾಗಿದೆ, ಒಂಥರ ತುಂಬ ಸಾಕಾಗೋಗಿದೆ. ಬೆಳಗ್ಗೆಯಿಂದ ಬರೀ ಓಡಾಟ, ಕೆಲಸ ಅದೇ ಆಗಿಬಿಟ್ಟಿದೆ. ಸಿಂಬಾ ಸಿಂಬಾ ಆ್ಯಕ್ಚುಲಿ ಅವ್ರ ಅಪ್ಪನ ತುಂಬ ಮಿಸ್ ಮಾಡ್ಕೊತಾ ಇದ್ದಾನೆ. ಅಪ್ಪ ಅಪ್ಪ ಅಂತ ಅಳ್ತಾನೆ ಇದ್ದ ಒಂದಷ್ಟೊತ್ತು. ಅವ್ರ ಅಪ್ಪನೂ ಇಲ್ಲ, ಅವ್ರ ಅಣ್ಣನೂ ಇಲ್ವಲ್ಲ, ಫಸ್ಟ್ ಟೈಮ್, ಸೊ ಅದಕ್ಕೆ ಮಿಸ್ ಮಾಡ್ಕೊತಾ ಇದ್ದಾನೆ. ಆ್ಯಂಡ್ ಎಸ್ ಫ್ರೆಂಡ್ಸ್, ಸೊ ಎಷ್ಟು ಇಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.